ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೀರೆ ಚೆನ್ನಾಗಿದೆಯಾ? ಇದು ಯಾವ ಸೀರೆ ಫುಲ್ಲು ತೋರಿಸ್ತೀನಿ. ಇದು ಯಾವ ಸೀರೆ ಏನು, ಪ್ಯೂರ್ ಕಾಟನು. ನನಗೆ ನಿಜವಾಗ್ಲೂ ನಾನು ಸುಳ್ಳು ಹೇಳ್ತಿಲ್ಲ, ಕಾಟನ್ ಅಂದರೆ ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಕಾಟನ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಅದು ಹರಡ್ಕೊಳ್ಳುತ್ತೆ, ಉಡೋಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ದೆ. ಇದು ಒಂದು ವಿಡಿಯೋ ಮಾಡಾಕಿದ್ದೆ, ನೋಡಿದ್ದೀರಾ, ತುಂಬ ಜನ ನೋಡಿದ್ದೀರಾ, 10,000 ಜನ ನೋಡಿದ್ದೀರಾ ವಿಡಿಯೋನ. ಕಲ್ಕತ್ತಾ ಕಾಟನ್, ಪ್ಯೂರ್ ಕಲ್ಕತ್ತಾ ಕಾಟನ್ ಅಂತ ಹಾಕಿದ್ದೆ. ಅವ್ರು ಕಳಿಸಿರೋದು ನನಗೆ ಬ್ಲೌಸು ಮತ್ತು ಸ್ಯಾರಿ ಅವ್ರು ಕಳಿಸಿದ್ರು. ನಾನು ಇವತ್ತು ಹಬ್ಬದ ದಿವಸನೇ ಉಟ್ಕೊಳ್ಳೋಣ ಅಂತ ಹೇಳಿ ನಾನು ಇವತ್ತು ಉಟ್ಕೊಂಡೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಹಾಗಾಗಿ ಒಂದು ವಿಡಿಯೋ, ಸಣ್ಣ ವಿಡಿಯೋ ಅವ್ರಿಗೆ thank you ಹೇಳೋಕ್ಕೆ. ಅವ್ರ ಹೆಸರು ಅರುಣ ಅಂತೇಳಿ. ಅರುಣಂಗೆ thanks ಹೇಳೋದಕ್ಕೋಸ್ಕರ ಈ ಸಣ್ಣ ವಿಡಿಯೋ ಮಾಡಿದ್ದೀನಿ. ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಬೇಕಾದವ್ರು ಆರ್ಡ್ರ್ ಮಾಡಿ, ಖಂಡಿತ ಹೇಳ್ತೀನಿ. ತೋರಿಸ್ತೀನಿ, ಫುಲ್ ತೋರಿಸ್ತೀನಿ. ನೆರಿಗೆ ಎಲ್ಲ ಹೇಕು, ನಾನು ಬ್ಲೌಸು ಕಟ್ ಮಾಡಿಲ್ಲ. ನಿನ್ನೆ ನನ್ನ ಕೈಗೆ ಬಂದು ತಲುಪ್ತು. ಅವರಿರೋದು ಮೈಸೂರಲ್ಲೆಲ್ಲೋ ದೂರ. ನಿನ್ನೆ ಬಂದು ತಲುಪ್ತು. ಬ್ಲೌಸು ರೆಡಿ ಕಳಿಸಿದ್ರು, ರೆಡಿಮೇಡ್ ಬ್ಲೌಸ್ ಇದು. ನಂದು 38, ನನಗೆ ತೋಳು ಸ್ವಲ್ಪ ದಪ್ಪ, ಇದು ಸರಿ ಇದೆ. ಮತ್ತು ಇದು ಸ್ವಲ್ಪ ಲೂಸ್ ಇದೆ, ನಾನು ಟಕ್ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ಹಿಂದೆನೂ. ಕ್ಲೋಸ್ ನೆಕ್ಕು, ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹತ್ರದಿಂದ ತೋರಿಸ್ತೀನಿ ನೋಡಿ, ಫುಲ್ ವಿಡಿಯೋ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಿ, ನಾನು ಬ್ಲೌಸ್ ಕಟ್ ಮಾಡಿಲ್ಲ, ಹಾಗಾಗಿ ತುಂಬ ನೆರಿಗೆ ಬಂದಿದೆ ನೋಡಿ. 3, 6, 9, 10 ನೆರಿಗೆ ಬಂದಿದೆ ನೋಡಿ. ಒಳ್ಳೆ ನಾವು ಐರನ್ ಮಾಡಿ ಮಾಡಿಸಿರೋ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಉಟ್ಕೊಂಡೆ ಅಷ್ಟೇ, ಎಷ್ಟು ನೀಟಾಗಿ ಬಂದಿದೆ ಅಂದರೆ ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಸ್ಯಾರಿ. ಸ್ಯಾರಿ ಕಲರು ಅಷ್ಟೇ ನೋಡಿ. ಅವರು ನನ್ಗೆ ಕೇಳಲಿಲ್ಲ, ಅಡ್ರೆಸ್ ಕಳಿಸಿ ಅಮ್ಮ, ಸ್ಯಾರಿ ಕಳಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅಡ್ರೆಸ್ ಕಳಿಸ್ದೆ. ಅಡ್ರೆಸ್ ಕಳಿಸಿದ ಮೇಲೆ ನೋಡಿ ಈ ಸೀರೆ ಕಳಿಸಿದ್ದಾರೆ. ನನ್ನ ಹತ್ರ ಆಲ್ರೆಡಿ ಬಳೆ ಇತ್ತು, ಈಗ ರೆಡಿ ಆಗಿದ್ದೀನಿ.